ಆಧುನಿಕ ತಂತ್ರಜ್ಞಾನ ಒಳಗೊಂಡು ಹೈ ಸ್ಪೀಡ್ ಆಗಿರುವಂತಹ Vande Bharat Express ಯಾವ ರೀತಿಯಾಗಿದೆ, ಆರು ತಾಸಿನಲ್ಲಿ ಕಲಬುರಗಿಯಿಂದ ಬೆಂಗಳೂರಿಗೆ, ಬೆಂಗಳೂರಿನಿಂದ ಕಲಬುರಗಿಗೆ ಹೊರಡುವ ವಂದೇ ಭಾರತ್ ಎಕ್ಸ್ಪ್ರೆಸ್ಸಿನ ಸಂಪೂರ್ಣವಾದ ತಂತ್ರಜ್ಞಾನ ಮತ್ತು ಯಾವ ರೀತಿಯಾಗಿದೆ Vande Bharat Express ಅನ್ನುವುದರ ಮಾಹಿತಿಗಳನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ welcome to Vande Bharat Express. ಇದು Vande Bharat Express. ಸೂರ್ಯನಗರಿ ತೊಗರಿಯ ಕಣಜ ಎಂದೇ ಖ್ಯಾತಿಯನ್ನು ಪಡೆದಿರುವ ಕಲ್ಯಾಣ ಕರ್ನಾಟಕದ ಮುಕುಟ ಸ್ಥಾನವಾದ ಕಲಬುರಗಿಯಿಂದ ಬೆಂಗಳೂರಿಗೆ ತಂತ್ರಜ್ಞಾನವನ್ನು ಒಳಗೊಂಡಿರುವಂಥ, ಅಷ್ಟೇ ಅಲ್ಲ ಹೈ ಸ್ಪೀಡನ್ನು ಒಳಗೊಂಡಿರುವಂಥ Vande Bharat Express ನಿಮ್ಮೆಲ್ಲರಿಗೂ ಕೂಡ ಅದರ ರಿವ್ಯೂ ಯಾವ ರೀತಿಯಾಗಿದೆ ವಂದೇ ಭಾರತ್ ಎಕ್ಸ್ಪ್ರೆಸ್ಸು, ಅದರಲ್ಲಿ ಏನೇನು ಅಂಶಗಳನ್ನು ಒಳಗೊಂಡಿದೆ, ಅಷ್ಟೇ ಅಲ್ಲ ಯಾವ ರೀತಿ ತಂತ್ರಜ್ಞಾನವನ್ನು ಒಳಗೊಂಡಿದೆ ಎನ್ನುವುದನ್ನು ನಿಮಗೆಲ್ಲ ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ಬೆಂಗಳೂರಿನಿಂದ ಸರ್ ಎಂ ವಿಶ್ವೇಶ್ವರಯ್ಯ railwe ಸ್ಟೇಷನ್ನಿಂದ ನಾನು gulbargaಕ್ಕೆ ವಂದೇ ಭಾರತ್ ಎಕ್ಸ್ಪ್ರೆಸ್ಸಿಗೆ ಪ್ರಯಾಣ ಬೆಳೆಸಿದೆ. ಹೋಗುವಾಗಲೂ ಕೂಡ ಕಲಬುರಗಿಯಿಂದ ಬೆಂಗಳೂರಿಗೆ ವಂದೇ ಭಾರತ್ ಎಕ್ಸ್ಪ್ರೆಸ್ನಲ್ಲಿ ಪ್ರಯಾಣವನ್ನು ಬೆಳೆಸಿದ್ದೆ. ಆದರೆ ಅಲ್ಲಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಬರೋ ಟೈಮ್ದಲ್ಲಿ ಆದರೂ ಕೂಡ Vande Bharat Express ಯಾವ ರೀತಿಯಾಗಿದೆ ತೋರಿಸಬೇಕು ಎನ್ನುವ ದೃಷ್ಟಿಕೋನ ಇಟ್ಕೊಂಡು ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಾವೀಗ ನೋಡುತ್ತಿರುವುದು ಬೆಂಗಳೂರಿನ ಸರ್ ಎಂ ವಿಶ್ವೇಶ್ವರಯ್ಯ ರೈಲು ನಿಲ್ದಾಣ. ಈ ನಿಲ್ದಾಣದಿಂದ ಕಲಬುರಗಿಗೆ ಪ್ರತಿದಿನ ಎರಡು ಗಂಟೆ ನಲವತ್ತು ನಿಮಿಷಕ್ಕೆ Vande Bharat Express ಆರಂಭವಾಗುತ್ತದೆ, ಹೊರಡುತ್ತದೆ. Vande Bharat Express ಅಂದ ತಕ್ಷಣ ಪ್ರತಿಯೊಬ್ಬರಲ್ಲಿಯೂ ಕೂಡ ಯಾವ ರೀತಿಯಾಗಿದೆ Vande Bharat ಎಕ್ಸ್ಪ್ರೆಸ್ಸು, ಅದರಲ್ಲಿ ಏನೇನು ತಂತ್ರಜ್ಞಾನವನ್ನು ಒಳಗೊಂಡಿದೆ, ಅಷ್ಟು ಹೈ ಸ್ಪೀಡ್, ಸುಮಾರು ಹನ್ನೆರಡು ಹದಿಮೂರು ತಾಸು ನಾವು ಬೆಂಗಳೂರಿನಿಂದ ಕಲಬುರಗಿಗೆ ಬರಲು ತೆಗೆದುಕೊಳ್ತಾ ಇದೆ ಟ್ರೈನು. ಆದರೆ ಆರು ತಾಸಿನಲ್ಲಿ ಬೆಂಗಳೂರಿನಿಂದ ಕಲಬುರಗಿಗೆ ಒಂದು ಟ್ರೈನ್ ಬರ್ತಾ ಇದೆ ಅಂತಂದರೆ ಎಲ್ಲ ಪ್ರಯಾಣಿಕರಲ್ಲಿಯೂ ಕೂಡ ಹರ್ಷದ ವಾತಾವರಣ ಸ್ನೇಹಿತರೆ. ಹಾಗಾದರೆ ಆ ಟ್ರೈನ್ ಹೇಗಿದೆ, ಯಾವ ರೀತಿಯಾಗಿದೆ ಅನ್ನೋದೇ ನಾವೀಗ ನೋಡ್ತಾ ಇದ್ದೀವಲ್ಲ, ಇದೇ Vande Bharat ಎಕ್ಸ್ಪ್ರೆಸ್ಸು. ಈ ರೀತಿಯಾಗಿ ಚೇರ್ಗಳನ್ನು ಒಳಗೊಂಡಿದೆ ಮತ್ತು ಇಲ್ಲೆಲ್ಲ ಕುಳಿತುಕೊಳ್ಳುವಂಥ ವ್ಯವಸ್ಥೆ ಎಷ್ಟು ಆರಾಮದಾಯಕವಾಗಿದೆ ಅಂತಂದರೆ ಪ್ರತಿಯೊಬ್ಬರೂ ಕೂಡ ಆರಾಮದಿಂದ ಕಲಬುರಗಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ, gulbargaಕ್ಕೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಬೆಂಗಳೂರಿನಿಂದ gulbargaಕ್ಕೆ ಬರಬೇಕಾದರೆ ನಾಲ್ಕು ಸ್ಟಾಪ್ಗಳನ್ನು ಒಳಗೊಂಡಿದೆ. ಈಗ ನಾವು ನೋಡುತ್ತಿರುವಂಥ ಈ ತಂತ್ರಜ್ಞಾನ, ಈ ಒಂದು ಡೋರ್ ಇದೆಯಲ್ಲ ಕ್ಲೋಸ್ ಆಗಿದೆ, ಯಾಕೆಂದರೆ ಫುಲ್ ಎ ಸಿ ಆಗಿದೆ. ಎ ಸಿಯನ್ನು ಒಳಗೊಂಡಿರುವಂಥ ಈ ಟ್ರೈನ್ ಆಗಿರೋದ್ರಿಂದ ಕ್ಲೋಸ್ ಆಗಿದೆ. ಆ ಬಟನ್ ಏನು ಕಾಣಿಸ್ತಾ ಇದೆಯಲ್ಲ, ಆ ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ನಮ್ಮ ಬ ಆ ಬಟನ್ ಮೇಲೆ ಒತ್ತಿದ ತಕ್ಷಣ ಆಟೋಮೆಟಿಕ್ಕಾಗಿ ಡೋರ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ತಂತ್ರಜ್ಞಾನವನ್ನು ಒಳಗೊಂಡಿದೆ. ಅಷ್ಟೇ ಅಲ್ಲ, ಪ್ರತಿಯೊಂದು ನಾವು ಒಳಗಡೆ ಹೋಗುವಂಥ ಸಂದರ್ಭದಲ್ಲಿ ಎರಡೂ ಕಡೆಯಲ್ಲಿಯೂ ಕೂಡ ಟಾಯ್ಲೆಟ್ಗಳು, ಇಂಡಿಯನ್ ಮತ್ತು ವೆಸ್ಟರ್ನ್ ಟಾಯ್ಲೆಟ್ಗಳಿವೆ. ಈಗ ನಾವು ನೋಡ್ತಾ ಇದ್ದೀವಲ್ಲ, ಈ ಒಂದು ಟ್ರೈನ್ನಲ್ಲಿ ಬೆಳಗ್ಗೆ ಟೀ, ಕಾಫಿ, ಪೇಪರ್ಗಳು ಅಷ್ಟೇ ಅಲ್ಲ, ಮಧ್ಯಾಹ್ನ ಊಟದ ವ್ಯವಸ್ಥೆ, ಬೆಳಗ್ಗೆ ನಾಷ್ಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ ಈ ಟ್ರೈನ್ನಲ್ಲಿ. ನೋಡ್ರಿ ಯಾವ ರೀತಿಯಾಗಿ ಸಪ್ಲೈ ಮಾಡ್ತಾ ಇದ್ದಾರೆ ಅಂತಂದರೆ, ಪ್ರಾರಂಭದಲ್ಲಿ ಬೆಳಗ್ಗೆ ನಾವು ಹೋದ ಹೋದ ತಕ್ಷಣವೇ ನಮಗೆ ಬಿಸಿ ನೀರನ್ನು ಕೊಡ್ತಾ ಇದ್ದಾರೆ. ಏನು ನಾವು ಆಶ್ಚರ್ಯ ಅನ್ನಿಸ್ತೀವಿ, ಬಿಸಿ ನೀರು ಕೊಡ್ತಾರಲ್ಲ, ಎದಕ್ಕೆ ಕೊಡ್ತಿರ್ಬೋದು ಅಂತ ನೋಡಿದಾಗ ಆ ಬಿಸಿ ನೀರಿನ ಜೊತೆಗೆ ಒಂದು ಟೀ, ಕಾಫಿ, ಹಾಲಿನ ಪುಡಿ ಎಲ್ಲ ಪೌಡರ್ಗಳನ್ನು ಕೊಡ್ತಾರೆ. ಅದನ್ನು ಅದರೊಳಗೆ ಹಾಕಿ ನಾವು ಟೀಯನ್ನು ಮಾಡ್ಕೊಳ್ತೀವಿ ಸ್ನೇಹಿತರೆ. ಈಗ ನಾವು ನೋಡ್ತಾ ಇದ್ದೀವಿ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ. ಒಂದು ಬಿಸ್ಕಿಟ್ ಪಾಕೆಟ್ ಇದೆ, ಒಂದು ಕಡೆ ಚಾ ಚಾ ಇದೆ, ಇನ್ನೊಂದು ಚಾಪುಡಿ ಒಳಗೊಂಡಿದೆ. ಯಾವ ರೀತಿಯಾಗಿ ಅದನ್ನು ಹಾಕಬೇಕು ಅನ್ನೋದನ್ನು ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿದೆ. ಹಾಲು ಹಾಕಿ ಅದರಲ್ಲಿ ಈ ರೀತಿ ಟೀ ಪೌಡ್ರ್ಗಳನ್ನು ಮಿಕ್ಸ್ ಮಾಡಿದರೆ ತಕ್ಷಣ ಎರಡು ಎರಡು ಸೆಕೆಂಡ್ಗಳಲ್ಲಿ ಟೀ ರೆಡಿಯಾಗುತ್ತೆ ಸ್ನೇಹಿತರೆ. ಈ ರೀತಿ ವ್ಯವಸ್ಥೆಯನ್ನು ಒಳಗೊಂಡಿರುವಂಥ ಟೀ ಕೊಡ್ತಾರೆ, ಕುಡಿಲಿಕ್ಕೆ ನೀರು ಕೊಡ್ತಾರೆ, ಕಾಫಿಗಳನ್ನು ಕೊಡ್ತಾರೆ. ಬೆಳಗ್ಗೆ ಇಷ್ಟೆಲ್ಲ ವ್ಯವಸ್ಥೆಯನ್ನು ಪೇಪರ್ಗಳನ್ನು ಕೂಡ ಎಲ್ಲ ಪ್ರಯಾಣಿಕರಿಗೂ ಕೂಡ ಕೊಡ್ತಾರೆ. ಈ ಟೀ, ಕಾಫಿ ಎಲ್ಲವನ್ನು ಕುಡಿದು ಪ್ರಯಾಣಿಕರು ಆನಂದದಿಂದ ಈ ಒಂದು ಪ್ರಯಾಣವನ್ನು ಬೆಳೆಸುತ್ತಾರೆ ವಂದೇ ಭಾರತ್ ಎಕ್ಸ್ಪ್ರೆಸ್ನಲ್ಲಿ. ಎಷ್ಟು ಜಗತ್ತು ಮುಂದುವರಿತಾ ಇದೆ, ಭಾರತ ಯಾವತ್ತೂ ಕೂಡ ಕಡಿಮಿಲ್ಲ ಅನ್ನೋದನ್ನು ತೋರಿಸಿಕೊಡುವಂಥ ಒಂದು ವ್ಯವಸ್ಥೆ ಈ ವಂದೇ ಭಾರತ್ ಎಕ್ಸ್ಪ್ರೆಸ್ಸು. ಈ ಟಾಯ್ಲೆಟ್ ರೂಮಿನಲ್ಲಿ ಒಳಗಡೆ ಯಾರಾದರೂ ಹೋಗಿದ್ದಾರಾ ಅಂತ ನಾವು ತಿಳ್ಕೊಳ್ಬೇಕಾದ್ರೆ ಅಲ್ಲಿ ವೆಕೆಂಟ್ ಅನ್ನುವಂಥ ಬೋರ್ಡ್ ನಮಗೆ ಕಾಣಿಸ್ತಾ ಇದೆ. ಆ ವೆಕೆಂಟನ್ನು ನೋಡಿದ ತಕ್ಷಣ ಒಳಗೆ ಯಾರದಾರೋ ಇಲ್ಲೋ ಎನ್ನುವುದನ್ನು ನಮಗೆ ಗೊತ್ತಾಗಬೇಕು. ಅಷ್ಟು ತಂತ್ರಜ್ಞಾನವನ್ನು ಒಳಗೊಂಡಿದೆ. ಅಷ್ಟೇ ಅಲ್ಲ, ಇದು ಇಡೀ ವಂದೇ ಭಾರತ್ ಎಕ್ಸ್ಪ್ರೆಸ್ನಲ್ಲಿ ಇರುವಂಥ ಹೈಯೆಸ್ಟು ಅಂದರೆ ಚೇರ್ ಅಂದರೆ ಒಂದು ಬೋಗಿ ಮಾತ್ರ ಈ ರೀತಿ ಹೈಫೈಯನ್ನು ಒಳಗೊಂಡಿದೆ, ಎಲ್ಲ ರೀತಿಯ ತಂತ್ರಜ್ಞಾನವನ್ನು ಒಳಗೊಂಡಿದೆ. ಮತ್ತು ಈಗೇನು ನೋಡ್ತಾ ಇದ್ದೀವಲ್ಲ ಚೇರು ಬಹಳ ವ್ಯವಸ್ಥಿತವಾಗಿ, ಸುಂದರವಾಗಿ, ಅಷ್ಟೇ ಸೊಫೆಸ್ಟಿಕ್ ಆಗಿ ಈ ಒಂದು ಚೇರ್ಗಳನ್ನು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎರಡು ಕಡೆಯೂ ಕೂಡ ಡಿಸ್ಪ್ಲೇ ಕಾಣಿಸ್ತಾ ಇದೆ. ನಮಗೇನು ಕಾಣಿಸ್ತಾ ಇದೆಯಲ್ಲ ಡಿಸ್ಪ್ಲೇ, ಎಲ್ಲೆಲ್ಲಿ ಎಷ್ಟು ಸ್ಪೀಡ್ ಅದ, ಎಷ್ಟನೇ ತಾರೀಕು ಹೊರಡ್ತಾ ಇದೀವಿ ನಾವು, ಹತ್ತೊಂಬತ್ತು ಐದು ಇಪ್ಪತ್ನಾಲ್ಕರಂದು ಹೊರಡ್ತಾ ಇದೀವಿ, ಎಲ್ಲವೂ ಕೂಡ ನಮಗೆ ಕಾಣಿಸ್ತಾ ಇದೆ ಡಿಸ್ಪ್ಲೇ ಮುಖಾಂತರ. ಈಗ ಈ ಚೇರ್ ನೋಡಿ ಹೇಗಿದೆ. ಈ ಚೇರ್ನ ಒಂದು ಕಡೆ ನಾವು ಈ ಚೇರನ್ನು ರೋ ರೊಟೇಟ್ ಮಾಡಲಿಕ್ಕಾಗ್ತದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಯಾವ ರೀತಿಯಾಗಿ ಕೊಟ್ಟರು ನೋಡಿ. ಫ್ರೆಶ್ ಟು ಬಟನ್, ಆ ಬಟನ್ ಕಾಲಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಡೀ ಚೇರು ಈ ಕಡೆ ಹೊರಳುತ್ತದೆ ಸ್ನೇಹಿತರೆ, ರೊಟೇಟ್ ಆಗುತ್ತದೆ. ಅಂದರೆ ವಿಂಡೋ ಕಡೆ ಹೋಗಿ ಆ ಚೇರು ನಾವೆಲ್ಲ ಸುತ್ತ ನಾವು ವ್ಯೂಗಳನ್ನು ನೋಡಿಕೊಳ್ಳಲು ಒಂದು ಅವಕಾಶ ಇರ್ತದೆ. ಮತ್ತೆ ನೋಡಿ ಇಲ್ಲಿ ಹೇಗಿದೆ. ನಾವೇನಾದರೂ ಊಟ ಮಾಡಬೇಕಾದ್ರೆ, ನಾಷ್ಟ ಮಾಡಬೇಕಾದ್ರೆ ಮತ್ತು ಟೀ ಕಾಫಿ ಕುಡಿಬೇಕಾದ್ರೆ ಟೇಬಲ್ ಬೇಕಲ್ಲ, ಆ ಟೇಬಲನ್ನು ಒಳಗೊಂಡಿದೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಲ್ಯಾಪ್ಟಾಪು, ಏನಾದರೂ ಮೊಬೈಲ್ ಇಟ್ಕೊಳ್ಳಿಕ್ಕೆ ಮತ್ತು ನೀರಿನ ಬಾಟ್ಲಿ ಇಟ್ಕೊಳ್ಳಿಕ್ಕೆ ಎಲ್ಲದಕ್ಕೂ ಕೂಡ ಟೇಬಲದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಷ್ಟು ಯಾವ ರೀತಿಯಾಗಿದೆ ನೋಡಿ ಟೇಬಲು, ಕರೆಕ್ಟಾಗಿ ತನ್ನ ಜಾಗಕ್ಕೆ ತಾನು ಕೂಡ್ತದ, ಆ ರೀತಿಯ ವ್ಯವಸ್ಥೆಯನ್ನು ಒಳಗೊಂಡಿದೆ Vande Bharat Express. ಇದರ ವಿವರಣೆ ಎಷ್ಟು ಹೇಳಿದರೂ ಕೂಡ ಸಾಲದಲ್ಲ ಸಾಲಲ್ಲ ಅಂತಹ ವಿವರಣೆಯನ್ನು ಒಳಗೊಂಡಿದೆ Vande Bharat Express. ಈಗ ನೋಡ್ತಾ ಇದ್ದೀವಲ್ಲ, ಇದು ಬಿಸಿ ನೀರಿನ ವ್ಯವಸ್ಥೆಯನ್ನು ಒಳಗೊಂಡಿದೆ. ಪ್ರತಿಯೊಬ್ಬರಿಗೂ ಕೂಡ ಬಿಸಿ ನೀರು ಮತ್ತು ಕೋಲ್ಡ್ ನೀರು ಎರಡೂ ನೀರು ಕೂಡ, ಹಾಟ್ ವಾಟರ್ ಮತ್ತು ಬಿಸಿ ನೀರು ಎರಡು, ಹಾಟ್ ವಾಟರ್ ಮತ್ತು ಕೋಲ್ಡ್ ವಾಟರ್ ಎರಡನ್ನೂ ಕೂಡ ಒಳಗೊಂಡಿರುವ ನಲ್ಲಿ ಕೂಡ ಕಾಣಿಸ್ತಾ ಇದೆ ಸ್ನೇಹಿತರೆ. ಇಷ್ಟೆಲ್ಲ ತಂತ್ರಜ್ಞಾನವನ್ನು ಒಳಗೊಂಡಿದೆ.
ಮತ್ತು ಡೋರ್ಗಳು ಕ್ಲೋಸ್ ಆಗಿರುತ್ತೆ, ಯಾವುದೇ ರೀತಿ ಡೋರ್ ಓಪನ್ ಇರಲ್ಲ. ಎಲ್ಲ ಕಡೆಯೂ ಕೂಡ ಸಿ ಸಿ ಕ್ಯಾಮ್ರಾ ಇರ್ತದೆ. ಇಲ್ಲೇನು ಕುಳಿತಿದ್ದಾರೆ ಇಲ್ಲಿ ಇವರೆಲ್ಲ ಅಲ್ಲಿ ವಂದೇ ಭಾರತ್ ಎಕ್ಸ್ಪ್ರೆಸ್ನಲ್ಲಿ ಬರುವಂಥವರಿಗೆಲ್ಲರಿಗೂ ಕೂಡ ನಾಷ್ಟಾ, ಟೀ ವ್ಯವಸ್ಥೆ ಮಾಡ್ತಾರೆ. ಇಲ್ಲೆಲ್ಲ ಕೋಲ್ಡ್ ಸ್ಟೋರೇಜ್ಗಳು ಕೂಡ ಮಾಡಿದ್ದಾರೆ. ಮುಂದಿನ ನಿಲ್ದಾಣ ಯಾವುದು, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಟ್ರೈನ್ ಎಷ್ಟು ಸ್ಪೀಡ್ ಇದೆ, ಎಲ್ಲವೂ ಕೂಡ ಈ ಡಿಸ್ಪ್ಲೇ ಮುಖಾಂತರ ನಮಗೂ ಗೊತ್ತಾಗ್ತಾ ಇದೆ ಸ್ನೇಹಿತರೆ. ಈಗ ಮತ್ತೊಂದು ಬೋಗಿಗೆ ಯಾವ ರೀತಿಯಾಗಿ ಹೋಗಬೇಕು ಅನ್ನೋದನ್ನು ನೋಡೋಣ. ಡೋರ್ ಓಪನ್ ಆಗ್ತದೆ ಈಗ ಆಟೋಮೆಟಿಕ್ಕಾಗಿ ಮುಂದಿನ ಬೋಗಿಗೆ ನಾವು ಹೋಗ್ಬೋದು. ಇಲ್ಲಿ ಕೋಲ್ಡ್ ಸ್ಟೋರೇಜ್ ಮತ್ತು ಹಾಟ್ ಸ್ಟೋರೇಜ್, ಬಿಸಿ ಬಿಸಿಯಾದಂಥ ಅಡಿಗೆಗಳನ್ನು ರೆಡಿ ಮಾಡಿಕೊಂಡು ಇಲ್ಲಿ ಸ್ಟೋರೇಜನ್ನು ಮಾಡ್ತಾರೆ. ಬಂದಂಥವರೆಲ್ಲ ಪ್ರತಿಯೊಬ್ಬರಿಗೂ ಏನೇನು ಬೇಕು ಅದನ್ನೆಲ್ಲವೂ ಕೂಡ ವ್ಯವಸ್ಥೆಯನ್ನು ಮಾಡ್ತಾರೆ. ಕೆಲವರೆಲ್ಲ ಪೇಪರ್ ಓದ್ಲಿಕತ್ತಾರ, ಕೆಲವರೆಲ್ಲ ಟೀ ಕಾಫಿಗಳನ್ನು ಕುಡಿತಾ ಇದ್ದಾರೆ, ಕೆಲವರೆಲ್ಲ ನಾಷ್ಟಕ್ಕೆ ರೆಡಿ ಮಾಡ್ಕೊಳ್ತಾರೆ, ಇನ್ನೂ ಕೆಲವರೆಲ್ಲ ಆರಾಮದಾಯಕವಾಗಿ ನಿದ್ದೆಗೆ ಜಾರಿದ್ದಾರೆ ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿದೆ Vande Bharat Express. ಈಗ ಎಕ್ಸಿಕ್ಯೂಟಿವ್ ಚೇರ್ ಬೋಗಿಗೆ ನಾವು ಬಂದಿದ್ದೀವಿ. ಇದು ಗುಲ್ಬರ್ಗಾದಿಂದ, ಬೆಂಗಳೂರಿನಿಂದ ಗುಲ್ಬರ್ಗಕ್ಕೆ ಹೋಗುವ ಮಧ್ಯದಲ್ಲಿ ಈ ಒಂದು ಟ್ರೈನ್ ರಿವ್ಯೂವನ್ನು ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿದೆ ಅದನ್ನು ಅನ್ನೋದನ್ನು. ಈಗ ಈ ಒಂದು ಚೇರ್ ಕಾರಿಗೆ ನಾವು ಹೊರಡೋಣ. ಇಡೀ ಎಂಟು ಬೋಗಿಗಳಲ್ಲಿ ಒಂದು ಬೋಗಿ ಮಾತ್ರ ಈ ರೀತಿ ವ್ಯವಸ್ಥೆಯನ್ನು ಒಳಗೊಂಡು ಪ್ರಸ್ತುತ ನಿಲ್ದಾಣ ಗುಂತಕಲ್ ಅನ್ನುವಂಥ ನಿಲ್ದಾಣದಲ್ಲಿ ಬಸ್ ಇದು ಟ್ರೈನ್ ನಿಂತಿದೆ. ಎಡಬಾಗಿಲದಲ್ಲಿ ಮಾತ್ರ ಬಾಗಿಲನ್ನು ತೆಗೆಯಿರುತ್ತದೆ. ಎಲ್ಲ ಬಾಗಿಲುಗಳು ಕ್ಲೋಸ್ ಆಗಿರುತ್ತವ. ಯಾವ ಕಡೆ ಪ್ಲಾಟ್ಫಾರ್ಮ್ ಇರ್ತದೋ ಆ ಕಡೆ ಮಾತ್ರ ಬಾಗಿಲು ತೆಗೀತದ. ನಾವು ಕೂಡ ಹೊರಗಡೆ ಬರೋಣ, ನೋಡೋಣ ಹೇಗಿದೆ ಟ್ರೈನ್, ಯಾವ ರೀತಿಯಾಗಿದೆ ನೋಡೋಣ. ನೋಡಿ, ಫುಲ್ ಎ ಸಿಯನ್ನು ಒಳಗೊಂಡಿರುವಂಥ ಟ್ರೈನ್ ಗುಂತ್ಕಲ್ದಲ್ಲಿ ಒಂದು ನಿಮಿಷ ಮಾತ್ರ ನಿಲ್ತದೆ. ಗುಂತ್ಕಲ್ದಲ್ಲಿ ನಾವು ಆ ಗುಂತ್ಕಲ್ದಲ್ಲಿ ನಿಂತಾಗ ಹೊರಗಡೆ ಬಂದು ಟ್ರೈನಿನ ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ಟ್ರೈನಿನ ಒಂದು ಸುಂದರವಾದ ನೋಟ ಯಾವ ರೀತಿಯಾಗಿದೆ ಅನ್ನೋದನ್ನು ನೋಡ್ತಾ ಇದ್ದೀವಿ.
ಐದು ಗಂಟೆ ಹದಿನೈದು ನಿಮಿಷಕ್ಕೆ ಗುಲ್ಬರ್ಗಾದಿಂದ ಹೊರಟಂತಹ ರೈಲು ರಾಯಚೂರಿಗೆ ನಿಲ್ದಾಣದಲ್ಲಿ ನಿಲ್ತಾ ಇದೆ. ಮಧ್ಯದಲ್ಲಿ ಯಾದಗಿರಿ ಜಿಲ್ಲಾ ಕೇಂದ್ರ ಇದೆ, ಆದರೆ ಯಾದಗಿರಿಗೆ ಸ್ಟಾಪ್ ಕೊಟ್ಟಿಲ್ಲ. ಇದು ಪ್ರತಿನಿತ್ಯವೂ ಕೂಡ ಬೆಂಗಳೂರಿಗೆ ಸಾವಿರಾರು ಜನ ಯಾತ್ರಿಕರು ಪ್ರಯಾಣವನ್ನು ಬೆಳೆಸುತ್ತಾರೆ. ಮುಂದಿನ ದಿನಗಳಲ್ಲಿ Vande Bharat Express ಯಾದಗಿರಿ ನಿಲ್ದಾಣದಲ್ಲಿಯೂ ಕೂಡ ಒಂದು ಎರಡು ನಿಮಿಷಗಳವರೆಗೂ ಆದರೂ ಕೂಡ ನಿಲ್ಲಲಿ ಎನ್ನುವಂಥ ಲಕ್ಷಾಂತರ ಜನರ ಆಸೆ ಈಡೇರಿಸಲಿ ಎನ್ನುವಂಥ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಂಥ ವಿಡಿಯೋಗಳಿಗಾಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.